ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ನಿಮಗೆ balepet ಬ್ಯಾಂಗ್ಳೂರ್ನಲ್ಲಿರೋ ಫ್ಯಾಷನ್ ಆ್ಯಂಡ್ ಬ್ಯಾಗ್ಸ್ದು ಬ್ಯಾಗ್ ಕಲೆಕ್ಷನ್ಸ್ ತೋರಿಸ್ತಿದ್ದೀನಿ. ಈ ಸ್ಟೋರ್ ಬಂದು ನಿಮಗೆ chickpet ಸುದರ್ಶನ್ ಇದೆಯಲ್ಲ, ಅಲ್ಲಿಂದ ಫೈವ್ ಮಿನಿಟ್ಸ್ ಆಗುತ್ತೆ ವಾಕಬಲ್ ಡಿಸ್ಟೆನ್ಸು. ಬನ್ನಿ ಕಲೆಕ್ಷನ್ಸ್ ನೋಡೋಣ. ನೋಡಿ, ಇದೆಲ್ಲ ನಿಮಗೆ ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ ಆ ರೇಂಜಲ್ಲಿ ಬರುತ್ತೆ ಬ್ಯಾಗ್ಸ್ ಎಲ್ಲ. ಮೆನ್ಷನ್ ಮಾಡಿರ್ತೀನಿ ಪ್ರೈಸಸ್ಸು. ಈ ಸ್ಟೋರ್ನಲ್ಲಿ ನಿಮಗೆ ಹೋಲ್ಸೇಲು ಸಿಗುತ್ತೆ, ರಿಟೈಲು ಇರುತ್ತೆ, ಮತ್ತು ಸಿಂಗಲ್ ಪೀಸ್ ಕೊರಿಯರ್ ಆಪ್ಷನ್ಸ್ ಕೂಡ ಇರುತ್ತೆ. ನೀವು ಇವ್ರ ನಂಬರ್ಗೆ ನಂಬರ್ ಕೊಟ್ಟಿರ್ತೀನಿ, ಇವ್ರ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಬ್ಯಾಗ್ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿದ್ರೆ ಅವ್ರಿಗೆ ಪ್ರೈಸಸ್ ಮತ್ತು ಎಲ್ಲ ತಿಳಿಸ್ಕೊಡ್ತಾರೆ. ನಿಮ್ಮದು ಲೊಕೇಶನ್ ಎಲ್ಲ ಶೇರ್ ಮಾಡಿದ್ರೆ ಅವರು ನಿಮಗೆ ಕೊರಿಯರ್ ಮಾಡಿ ಕೊಡ್ತಾರೆ. ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ತುಂಬ ಕಲೆಕ್ಷನ್ಸ್ ಇದೆ ಇವ್ರ ಸ್ಟೋರಲ್ಲಿ. Designer hand bags, office bags, travel bags, mothers bags ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ನೋಡ್ಬೋದು, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿರುತ್ತೆ. ನಿಮ್ಮ ಲುಕ್ನೇ ಚೇಂಜ್ ಮಾಡುತ್ತೆ ಹ್ಯಾಂಡ್ ಬ್ಯಾಗ್ಸು. ನೀವು ಹೆಂಗೆ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇದು ಮದರ್ ಬ್ಯಾಗು. ಇದರಲ್ಲಿ ಚಾರ್ಜಿಂಗ್ ಪೋರ್ಟಲ್ ಎಲ್ಲ ಇರುತ್ತೆ. ಸ್ಪೇಸ್ ಕೂಡ ತುಂಬ ಚೆನ್ನಾಗಿದೆ. ಇದೂ ಅಷ್ಟೇ mother bag seven hundred rupees ಅಷ್ಟೇ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇದೆಲ್ಲ ಬ್ಯಾಕ್ ಪ್ಯಾಕ್ಸ್ ಎಲ್ಲ ಇದೆ. Four to five colour options ಕೂಡ ಇರುತ್ತೆ. ತುಂಬ ಕ್ಲಾಸಿಯಾಗಿ ಪ್ರೊಫೆಷನಲ್ ಲುಕ್ ಕೊಡುತ್ತೆ. ಇದೆಲ್ಲ ನೋಡಿ, ಫಂಕ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಮದುವೆ ಆ ಥರದಕ್ಕೆಲ್ಲ. ಇದರಲ್ಲಿ ಬಂದು ನಿಮಗೆ ಫೈವ್ ಕಲರ್ ಆಪ್ಷನ್ಸ್ ಇರುತ್ತೆ. ಇವ್ರ ಶಾಪ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಂಬರ್ ಕೂಡ ಹಾಕಿರ್ತೀನಿ. ನಿಮಗೆ ಯಾವುದಾದ್ರೂ ಬ್ಯಾಗ್ ಇಷ್ಟ ಆದರೆ ಅವ್ರಿಗೆ ಸ್ಕ್ರೀನ್ಶಾಟ್ ಮಾಡಿ ಶೇರ್ ಮಾಡಿ, ಅವ್ರು ನಿಮಗೆ ಪ್ರೈಸಸ್ ಎಲ್ಲ ತಿಳಿಸ್ಕೊಡ್ತಾರೆ. ಇದೆಲ್ಲ ಲಗೇಜ್ ಬ್ಯಾಗ್ಸು. ಇದರಲ್ಲೂ ಫೋರ್ ಕಲರ್ ಆಪ್ಷನ್ ಇರುತ್ತೆ. ಮತ್ತು ಇದರಲ್ಲಿ ಎರಡು ಎಕ್ಸ್ಟ್ರಾ ಬ್ಯಾಗ್ ಕೂಡ ಕೊಟ್ಟಿರ್ತಾರೆ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ನೋಡಿ, ನಿಮ್ಗೆ ಇಷ್ಟ ಆದರೆ ಬೈ ಮಾಡಿ.